ರುಬ್ಬೋದು ಬೇಡ, ನೆನೆಸೋದ್ ಬೇಡ, ಹಾಗೇನೆ ತುಂಬಾ ಸುಲಭವಾಗಿ ನಾವು ನಾರ್ಮಲಿ ಮನೆಯಲ್ಲಿ ದೋಸೆಯನ್ನ ಹೇಗ್ ಮಾಡ್ಕೊಳ್ತೀವೋ ಆ ರೀತಿ ದೋಸೆನ ಮಾಡ್ಕೊಳ್ಬೇಕು ಅಂತಂದ್ರೆ ಸೋ ಸಿಂಪಲ್. ನೀವು ಅಕ್ಕಿ ಹಿಟ್ಟನ್ನ ತಗೊಳ್ಳಿ. ಸೊ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ತಗೊಳ್ತಾ ಇದ್ದೀನಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಅಕ್ಕಿ ಹಿಟ್ಟಿಗೆ ಉಪ್ಪನ್ನ ಹಾಕಿ ಅದಕ್ಕೆ ನೀರನ್ನ ಹಾಕಿ ಕಲ್ಸ್ಕೊಂಡ್ರೆ ಆಯ್ತು. ಆ ನಾನಿಲ್ಲಿ ಎಕ್ಸ್ಟ್ರಾ ಜೀರಿಗೆಯನ್ನ ಸ್ವಲ್ಪ ಆಡ್ ಮಾಡ್ಕೊಂಡಿದ್ದೀನಿ, ಇದು ಆಪ್ಷನಲ್, ನಿಮಗ್ ಬೇಕಾದ್ರೆ ಹಾಕೊಳ್ಬಹುದು. ಸೊ ಒಂದೇ ಒಂದು ಐಟಮ್ ಇಂದ ನಾವು ನೆನ್ಸದೇನೆ ರುಬ್ಬದೇನೆ ಈಸಿಯಾಗಿ ಇನ್ಸ್ಟೆಂಟ್ ಆಗಿ ದೋಸೆಯನ್ನ ಮಾಡ್ಕೊಳ್ಬಹುದು. ಇದು ಮಕ್ಕಳಿಗೆ ಬ್ರೇಕ್ಫಾಸ್ಟಿಗೆ ಆಗಿರಬಹುದು, ಬ್ರೇಕ್ ಅಥವಾ ಆಫೀಸ್ಗೆ ಹೋಗೋರ್ಗುನು ಇಮಿಡಿಯೇಟ್ ಆಗಿ ಬಾಕ್ಸ್ ತಗೊಳ್ಳೋದಕ್ಕಾಗಿರ್ಬೋದು, ಅಥವಾ ಮನೆಯಲ್ಲಿ ಇನ್ಸ್ಟೆಂಟ್ ಆಗಿ ಮಾಡ್ಕೊಂಡು ಬೇಗ ತಿನ್ನೋದಕ್ಕಾಗಿರ್ಬಹುದು. ಇದು ಸುಲಭ ರೆಸಿಪಿ ಅಂತ ಹೇಳ್ಬೋದು. ಸೊ ಈ ರೀತಿ ನೋಡಿ, ಅಕ್ಕಿ ಹಿಟ್ಟು, ನೀರು, ಉಪ್ಪನ್ನ ಹಾಕಿ ಕಲ್ಸ್ಕೊಂಡಿದ್ದೀನಿ. ಇದು ನೀವು ನಾರ್ಮಲಿ ರುಬ್ಬಿದಾಗ ಯಾವ ಹದದಲ್ಲಿರುತ್ತೋ ಅದೇ ಹದದಲ್ಲಿ ಇರ್ಬೇಕು. ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಸೊ ಅದೇ ಹದದಲ್ಲಿ ಮಿಕ್ಸ್ ಮಾಡ್ಕೊಳ್ಬೇಕು ಅಕ್ಕಿ ಹಿಟ್ಟು ಮತ್ತೆ ನೀರನ್ನ. ಗಂಟಾಗೋ ಚಾನ್ಸಸ್ ಇರುತ್ತೆ, ಗಂಟ್ ಆಗದೆ ಇರೋ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಜೀರಿಗೆ ಬೇಕಾದ್ರೆ ಆಪ್ಷನಲ್ ಹಾಕೊಳ್ಳಿ, ಇಲ್ಲಾಂದ್ರೆ ಬೇಡ. ಸೊ ಇದು ಆದ್ಮೇಲೆ ನಾರ್ಮಲಿ ಹಂಚನ್ನ ಇಟ್ಟು ಹಂಚಿಗೆ ನಾನಿಲ್ಲಿ ಈ ರೀತಿ ಸ್ವಲ್ಪ ಎಣ್ಣೆನ ಹಚ್ಚಿ ದೋಸೆನ ಈ ರೀತಿ ಹಾಕೊಳ್ತಾ ಇದ್ದೀನಿ. ನೀರು ದೋಸೆಗೆ ನೀವು ಹೇಗೆ ಹಾಕೊಳ್ತೀರೋ ಆ ರೀತಿಯಾಗಿ ಈ ನೀವು ದೋಸೆ ಸಂಪಣನ ಈ ರೀತಿ ಹಾಕೊಳ್ಬೇಕಾಗತ್ತೆ. ಸೊ ಎಣ್ಣೆ ಹಚ್ಚಿ ಸ್ವಲ್ಪ ಅದು ಬೆಂದಾದ ಮೇಲೆ ಈ ರೀತಿ ತಿರುಗಿಸ್ಕೊಂಡ್ರೆ ಆಯ್ತು, ದೋಸೆ ರೆಡಿ ಆಗ್ಬಿಡತ್ತೆ. ಸೊ ಸುಲಭವಾಗಿ ನಿಮ್ಗೆ ಹತ್ತೇ ನಿಮಿಷದಲ್ಲಿ ಬ್ರೇಕ್ಫಾಸ್ಟ್ ಬೇಕು ಅಂದ್ರೆ ಈ ರೀತಿ ಮಾಡ್ಕೊಳ್ಳಿ. ನಿಮ್ಮ ಒಂದು ಅನಿಸಿಕೆ, ಅಭಿಪ್ರಾಯ ಏನೇ ಇದ್ರೂ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂತಂದ್ರೆ ಲೈಕ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಇದರ ಜೊತೆಗೆ ಯಾವುದೇ ರೀತಿ ಪಲ್ಯ, ಗೊಜ್ಜು ನಿಮ್ಮ ಮನೇಲಿ ಏನ್ ಅವೈಲಬಲ್ ಇದೆ ಅದ್ರ ಜೊತೆಗೆ ತಿನ್ಬೋದು. ಉಪ್ಪಿನಕಾಯಿ, ತೊಕ್ಕು ಇದ್ರ ಜೊತೆಗೂ ತುಂಬಾ ಸಖತ್ತಾಗಿರುತ್ತೆ. ಟ್ರೈ ಮಾಡಿ ನೋಡಿ. Thank you so much for watching.